ಅದಕ್ಕೆ ವಾಟ್ ಈಸ್ ಎ ಮ್ಯಾನ್ ಪ್ರಾಫಿಟೆಡ್ ಇಫ್ ಹಿ ಗೇನ್ ದ ವರ್ಲ್ಡ್ ಆ್ಯಂಡ್ ಲೂಸ್ ಈಸ್ ಓನ್ ಸೋಲ್ ಏನು ಗಳಿಸಿದಂಗೆ ಆಯ್ತ ರೀ ಏನು ಗಳಿಸಿದಂಗೆ ಆಯ್ತು ನಾ ಯಾರು ನನಗೆ ಗೊತ್ತಿಲ್ಲ ಅಂದ್ರೆ ಇನ್ನ ಏನು ಗಳಿಸಿದಂಗ್ ವಾಟ್ ಈಸ್ ಎ ಮ್ಯಾನ್ ಪ್ರಾಫಿಟೆಡ್ ಇಫ್ ಹಿ ಗೇನ್ ದ ಹೋಲ್ ವರ್ಲ್ಡ್ ಇಡೀ ಜಗತ್ತನ್ನೇ ಗೆದ್ದ ಬರ್ತಾರೆ ಏನು ಅಲೆಕ್ಸಾಂಡರ್ ಇಡೀ ವಿಶ್ವವನ್ನೇ ಗೆದ್ದ ಇಡೀ ಜಗತ್ತನ್ನೇ ಗೆದ್ದ ಅಪಾರ ಸಂಪತ್ತಿನ ಒಡೆಯ ಸಾಯುಕಾಲಕ್ಕೆ ಮಂತ್ರಿ ಕರೆದು ಹೇಳ್ತಾನೆ ನೆನಪಿಡ್ರಿ ಮಂತ್ರಿ ಕರೆದ ಹೇಳ್ತಾನೆ ಏನು ನಾ ಸತ್ತು ಮೇಲೆ ನಮ್ಮ ಧರ್ಮದಂತೆ ಮಣ್ಣು ಮಾಡಬೇಡ್ರಿ ಕ್ರಿಶ್ಚಿಯನ್ ಇಸ್ತುಧಾನ್ ಧರ್ಮದಲ್ಲಿ ಸಣ್ಣ ಏಣಿ ಮೇಲೆ ನಿಚ್ಚುಣಿಕ ಮೇಲೆ ಹಾಕಿ ಪೂರಾ ಪ್ಯಾಕ್ ಮಾಡ್ತಾರೆ ನೋಡಿ ಇದು ನೀವು ಸುಮಾರು ಪೂರಾ ಪ್ಯಾಕ್ ಮಾಡಿ ಹೊರಗೆ ಬಿಡಂಗಿಲ್ಲ ಅವ ಹೇಳ್ತಾನೆ ಕನ್ ಐ ವಿಲ್ ಡೈ ಓ ಬಿ ಮೈ ಆರ್ಡರ್ಸ್ ನಾ ಏನು ಸಾಯ್ತೀನಿ ನನ್ನ ಆಜ್ಞೆ ಪರಿಪಾಲನೆ ಮಾಡಬೇಕು ನೀವೆಲ್ಲ ಏನು ಅಂತ ಕೇಳಿದ್ರೆ ನಾನು ಸಾತ್ ಬಳಕ ನನ್ನ ಎರಡು ಕೈಯ ಹೆಣದು ಹೊರಗಿರಬೇಕು ಸುತ್ತಲಿ ಕೈ ಹೊರಗಿರಲಿ ಅಂದ್ರೆ ಏನ್ರಿ ನಮ್ ಧರ್ಮದ ಹಂಗಿಲ್ಲ ಪುರಾತ ಯಾಕೆ ಮಾಡಿದ್ರೆ ಕೈ ಬಿಡು ಅಂತೀರಿ ಅಲ್ಲ ಹಿಂಗೆ ಯಾಕೆ ಏ ಇಲ್ಲ ಇಲ್ಲ ಧರ್ಮ ವಿರುದ್ಧ ಆಗ್ತದೆ ಆಗಲಿ ನಾನು ಧರ್ಮ ವಿರುದ್ಧ ನಡೀತೀನಿ ಬರೋದು ಜಗತ್ತಿಗೆ ಗೊತ್ತಾಗಲಿ ಏನ್ರಿ ಅದು ಜಗತ್ತಿಗೆ ಗೊತ್ತಾಗೋದು ಅಂದ ಇಡೀ ಜಗತ್ತನ್ನೇ ಸೋಲಿಸಿ ಸಕಲ ಸಂಪತ್ತನ್ನು ತನ್ನ ಊರೋ ತಂದು ಇಟ್ಟಂತ ಅಲಕ್ ಜಾಂಡರ ಸಾಯುವಾಗ ಅವನು ಎರಡು ಕೈ ಖಾಲಿ ಇದ್ದು ಅಂತ ಗೊತ್ತಾಗಲಿ ಜನರಿಗೆ ಯಾವುದು ತನ್ನ ಜೊತೆಗೆ ಬರುವುದಲ್ಲ ಜನರಿಗೆ ಗೊತ್ತಾಗಲಿ ಎಷ್ಟು ಜನ ಕೊಂದೆ ಎಷ್ಟು ಜನರು ಅಪಹರಣ ಮಾಡಿದೆ ಇಷ್ಟೆಲ್ಲ ಮಾಡಿ ಸಾಯ ಕಳಿಸಲು ಸಂಪತ್ತು ಜ ಜಾಯಗ ಖಾಲಿ ಹಾತ ಜಾಯಗ ಯಾವಾಗ ಸಾಯ್ತೀನಿ ಎರಡು ಕೈ ಖಾಲಿ ಇರ್ತಾವ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ಪುಣ್ಯ ಪಾಪ ಒಳ್ಳೆಯವರು ಕೆಟ್ಟವರು ಇವೆರಡೇ ಬರ್ತಾವೆ ಈ ಸಂಪತ್ತು ಈ ರೊಕ್ಕ ರೂಪಾಯಿ ಯಾವುದು ಬರಂಗಿಲ್ಲ ನಾ ಎಷ್ಟು ಜನ ಕೊಂದೇ ಈ ಸಂಪತ್ತಿನ ಸಲುವಾಗಿ ಎಷ್ಟು ರಾಜ್ಯಗಳನ್ನು ಕೊಂದೆ ಈ ಸಂಪತ್ತಿನ ಸಲುವಾಗಿ ಪರಂತು ಖಾಲಿ ಹಾತ ಜಾಗ ಕೈ ಖಾಲಿ ಇರ್ತಾವ ಯಾರು ಒಯ್ಯಂಗಿಲ್ಲಪ್ಪ ಬರ್ತಾವೆ ಎರಡೇ ಪುಣ್ಯ ಪಾಪ ನಮ್ಮ ಜೊತೆಗೆ ಬರ್ತಕ್ಕಂಥ ಪುಣ್ಯ ಬರ್ತದೆ ಕರ್ಮಾನುಭಗಚ್ಛತೆ ಜೀವ ಏಕ ಶಾಸ್ತ್ರವಾಗಿ ನಮ್ಮ ಜೊತೆಗೆ ಯಾರು ಬರ ನಮ್ಮ ಕರ್ಮ ನಮ್ಮ ಜೊತೆಗೆ ಬರ್ತಾವ ಪುಣ್ಯ ಪಾಪ ಅದೇ ನಮ್ಮ ಜೊತೆಗೆ ಬರ್ತಾವ ಯಾವ ವರಂಗಿ ಪುಣ್ಯ ಆತ್ಮರೆ ಅದಕ್ಕೆ ಜೀವನದ ಅಲ್ಲಿ ಮನುಷ್ಯ ಏನು ಮಾಡಪ್ಪ ಪುಣ್ಯವನ್ನೇ ಮಾಡ ಶಾಸ್ತ್ರ ಹೇಳ್ತು ದುರಿತ ಕರ್ಮವನ್ನು ಅದ್ರು ನಿಜಗೊಂಡು ಬರೋದು ಪಾಪ ಮಾಡಕ್ಕೆ ಹೋಗಬೇಕ ಪುಣ್ಯಕರ್ಮವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಯಾಕೆ ಅದೇ ನಿನ್ನ ಜೊತೆಗೆ ಬರ್ತದೆ ಯಾರು ನಿನ್ನ ಜೊತೆಗೆ ಬರ್ತಕ್ಕಂಥವರಲ್ಲ ಯಾರ ತಂದೆ ತಾಯಿ ಗಳಿಸಿದ ರೊಕ್ಕ ಯಾರೂ ಬರಂಗಿಲ್ಲ ಅದು ಒಂದೇ ಬರ್ತದೆ ಯಾವುದು ನೀ ಮಾಡಿದ ಪುಣ್ಯ ಬರ್ತ ಅಂತ ತಿಳ್ಕೊಂಡು ಮಹಾನುಭಾವರು ನಮ್ಗೆ ಧರ್ಮವನ್ನು ಆಚರಿಸಲಿಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ ಅದನ್ನು ಜೀವನದಲ್ಲಿ ನಾವು ಧರ್ಮವನ್ನು ಆಚರಿಸಬೇಕು ಮನುಷ್ಯನಿಗೆ ಪಶುವಿಗೂ ಮನುಷ್ಯನಿಗೂ ಭೇದವನ್ನು ಉಸರಬಾರದು ಜನಕ್ಕೆ ಮನುಷ್ಯರಿಗೆ ಏನು ಭೇದ ಅದ ಜನ ಅದಕ್ಕೆ ಯಾಕಂತೀರಿ ಮನುಷ್ಯ ಅಂತ ಇವ್ರಿಗೆ ಯಾಕಂತೀರಿ ಪಲ್ಲಂಗ್ ಮೇಲೆ ಮುಖಂಡ್ರ ಮನುಷ್ಯರೇ ಅರವಿ ಉಟ್ಕೊಂಡ್ರ ಮನುಷ್ಯರೇ ಹಾ ಅರವಿ ಉಟ್ಕೊಂಡ್ರ ಪಲ್ಲಂಗ್ ಮೇಲೆ ಇದ್ರೆ ಮನುಷ್ಯ ಏನಂ ಕ್ಲಾತ್ ಸೆಂಟರ್ ಇತ್ತು ಅಲ್ರಿ ದೊಡ್ಡ ದೊಡ್ಡ ಅರಿವಿ ವ್ಯಾಪಾರ ಅಂಗಡಿ ಮುಂದೆ ಇರ್ತಾವ ನೋಡ್ರಿ ಹೆಂಗ್ ಪ್ಯಾಂಟ್ ಹಾಕಿ ಇಡ್ರಿರ್ತಾರ ಸೀರೆ ಹುಡ್ಸಿಟ್ಟಿರ್ತಾರ ಅವ್ರ ಮನುಷ್ಯಾರ ಏನ್ರಿ ಕೇಳಿರೇನು ಈ ಪೋರಿ ಅವ್ರದಕ್ಕೆ ಕುಡ್ತೀರ ಏನಂತ ಈ ಪಾರ್ ಯಾವ ನಮ್ಮ ಪೋರಿ ಕೇಳಿರಿ ಅರೆ ಅರ್ಬಿ ಉಟ್ಕೊಂಡು ಮಾತ್ರ ಪೋರ ಪೋರಿ ಆಯಂಗಿಲ್ರಿ ಗುಣ ಬೇಕು ಮನುಷ್ಯನಿಗೆ ಗುಣವೇ ಭೂಷಣವಲ್ಲದೆ ಮಣಿಹೇಮಾದಿಗಳು ಮಾದಿಗಳು ಭೂಷಣವಲ್ಲವೋ ಮನುಷ್ಯನಿಗೆ ಭೂಷಣ ಗುಣ ಅದ ಅಕ್ಕ ಮಾದಿ ಏನಿತ್ತು ಬಂಗಾರ ತೆಗೆದು ಹೋದ್ಲು ಮೈಮೇಲೆ ರೇಷ್ಮೆ ಬಡ್ಡಿ ತೆಗೆದು ಹೋದ್ಲು ಹಾಕೊಂಡವ್ರ ಹೆಸರು ಅದೇ ಬಿಟ್ಟವ್ರ ಹೆಸರು ಅದ ರಾಜ್ಯವನ್ನು ಬಿಟ್ಟು ಹೋದ್ಲು ಅಕ್ಕಿ ಅರ್ಬಿ ಹೊತ್ಕೊಳ್ಳಿಲ್ಲ ಗುಣ ಸದ್ಗುಣ ವಿರತಿ ವೈರಾಗ್ಯ ಪರಮಾತ್ಮನ ಭಕ್ತಿ ಉಟ್ಕೊಂಡಿದ್ಲಾಕಿ ಜಗತ್ತು ಸೂರ್ಯ ಚಂದ್ರ ಆಕೆ ನೆನೆಸ್ತ ಯಾಕ ಗುಣ ಇರ್ಬೇಕ್ರಿ ಗುಣ ಇರಬೇಕು ದಾರಕ್ಕೂ ಗುಣ ಅಂತ ಗುಣಪಣಿ ಅಂದರೆ ತೋರಿಕೆ ಅಲ್ಲ ಗುಣ ಅಂತ ದಾರಕ್ಕೂ ಗುಣ ಅಂತಾರೆ ಸದ್ಗುಣಕ್ಕೂ ಗುಣ ಅಂತಾರೆ ನಾವು ಬರೀ ಈ ದಾರದ ಅರ್ವಿ ಹೊತ್ತು ಕಲ್ತೇವೆ ದಿನ ಗುಣದ ಅರ್ವಿ ಹೊತ್ತುಗಳಿಲ್ಲ ನಾವು ಯಾರು ಜಗತ್ತಿನೊಳಗೆ ನಾವು ಮರ್ತೇವಿ ಅವರು ಈ ಬಟ್ಟೆಯನ್ನು ಬಿಟ್ಟು ಗುಣದ ಬಟ್ಟೆಯನ್ನು ಹೊತ್ತುಕೊಂಡ್ಲು ತಿಳ್ಕೊಂಡು ಸೂರ್ಯ ಚಂದ್ರವಿ ನೆನಪು ಮಾಡ್ತೇವೆ ನಾವು ಹತ್ತು ಸಾವಿರ ರೂಪಾಯಿ ಸಾವಿರ ಸಿರಿ ಉಟ್ಕೊಂಡಿದ್ವಿ ಖರೆ ಅರ್ವಿ ತೊಟ್ಟಿದ್ರು ಖರೆ ನಮ್ಮ ಹೆಸರು ನಮ್ಮ ಹೊರಗೆ ಗೊತ್ತಿಲ್ಲ ಹೆಂಗದ ಈ ಅರಬಿಗೆ ಹೆಸರು ಬರಂಗಿಲ್ಲವಾ ಆ ಗುಣ ಹೆಸರು ಬರ್ತದೆ ಅದಕ್ಕೆ ಮಹಾನುಭಾವರು ಗುಣವಿಭೂಷಣವಲ್ಲದೆ ಭೂಷಣವಲ್ಲದೆ ಮಣಿಹಿ ಮಾದಿಗಳು ಭೂಷಣವಲ್ಲವು ಬಂಗಾರ ಬೆಳ್ಳಿ ಇವು ಮನುಷ್ಯನ ಕಿಮ್ಮತ್ತು ಕೊಡಂಗಿಲ್ಲ ಗುಣ ಕಿಮ್ಮತ್ತು ಕೊಡ್ತವೆ ಯಾರ್ಯಾರ ಮಹಾತ್ಮರ ಹೋಗ್ಯಾರ ಬಿಟ್ಟು ಹೋದ್ರು ಬೆನ್ನು ಹತ್ತಿಲ್ಲ ಸಿದ್ಧಾರ್ಥ ಇದ್ದು ಬಿಟ್ಟು ಹೋದ ಹನ್ನೊಂದು ದೇಶದ ರಾಜರು ಬೆನ್ನು ಹತ್ತಿದ್ರು ಅಕ್ಕಲ್ ಕೋಟಿ ಅಂತ ರಾಣಿ ಅವರು ದಿನ ಪ್ರತಿ ಕಸ ಹೊಡಿತಿದ್ರು ಸಿದ್ಧ ಮಾಡಿದಾಗ ರಾಣಿ ಸಾಹೇಬ್ರ ಕಸ ಹೊಡಿತಿದ್ರು ರಾಣಿ ಕಸ ಹೊಡಿಯುವಾಗ ಅಕ್ಕಲ್ ಕೋಟಿ ರಾಣಿ ಕಸ ಹೊಡೆಯುವಾಗ ಹೆಣ್ಮಗಳು ಓಡಿ ಬಂದಿ ನೌಕ ಅಮ್ಮ ಅಮ್ಮ ತುಂಬಿ ನೌಕ ಬರೋ ನೀ ನೀ ನೀವು ಮಾಡಿದೆ ತುಂಬಿ ನೌಕ ಅಮ್ಮ ನೀ ಬೇಡ ನಾ ಹೊಡಿತೇನಿ ಅಂತ ಅಕಿ ಕೈಯಲ್ಲಿ ಸೇವಾ ಮಾಡಕ್ಕೆ ಬಂದ್ರ ಆಕಿ ಅಂದ್ರು ಶೀರಿ ಹೊಳಸಾಕ್ವ್ರಿ ನೀವು ಬೇಡ ನಾ ಮಾಡ್ತೀನಿ ಅಂತಂದ್ರೆ ಏ ಹುಚ್ಚಿ ಎಷ್ಟು ಜನ ಎಷ್ಟು ಶೀರಿ ಉಟ್ಟು ಹದಿನೋ ಅಪ್ಪನ ಶಿವ ಸೀತಾರೆ ನಾ ಹುಚ್ಚಿ ಸರಿ ನಾ ಹೊಡಿತೀನಿ ಕಸ ಅಂತ ಮುಸುಲಿ ಬಳಿಕವರು ಕಸ ತೊಳ್ತೇವೆ ರಾಣಿಯವರು ರಾಜಕುಮಾರಿಗಳು ತೊಳಿತಿದ್ರಿ ಆ ಭಾಗ್ಯ ಎಲ್ಲಿ ರೀ ಅಂತ ಭಾಗ್ಯ ಎಷ್ಟು ಜನ್ಮ ಸೀರೆ ಹುಟ್ಟಿವೋ ಎರಡು ಜನ್ಮ ಪ್ಯಾಂಟ್ ಹುಟ್ಟಿದ್ದೇವೋ ಎಷ್ಟು ಜನದ ಬಂಗಾರ ತೊಟ್ಟಿದೇವೋ ಎಷ್ಟು ಜನದಾಗ ಏನೇನೋ ಹುಟ್ಟಿದೆಯೋ ಖರೆ ಪರಂತು ಗುರು ಭಕ್ತಿ ಗುರು ಸೇವೆ ಪರಮಾತ್ಮನ ಚಿಂತನೆ ಇದು ಸಿಗುದು ಸಿಗುದಿಲ್ಲಪ್ಪ ಅನಂತ ಜನ್ಮ ಪುಣ್ಯ ಇದ್ದರೆ ಸಿಗ್ತವೆ ಬಹುಶಃ ನಿಮ್ಗೆ ಅನಿಸ್ತಾ ನೀವು ನೀವೆಲ್ಲ ಸಾಮಾನ್ಯ ಪುಣ್ಯವಂತರಲ್ಲ ಶ್ರೀಮಂತರು ಹೇಳಕ್ಕಿಲ್ಲ ಪುಣ್ಯವಂತರಿದ್ದೀರಿ ಅಂತ ಇಲ್ಲಿ ಬಂದಿರಿ పాపీ మనుష్య సాధ్యేవే ఛా హింద్ర పాప బరుగుడంగల్ నీ బర్ంటరు యావారు గంటుకుతాను కాకై ఎల్ నీ బా చా కుడిల్వా కర్కొండ చా కుడి పార్వతి పతి హరహర బర్తాయితే బర్తా కేడంగల్ అది పాప రి యాదు నిమ్ గంట ఉడతా ని మనకి బాగు హి హోక బాగా కింది యాక మద్దాం బత ದೀಗ ಬರ್ತದೆ ನಡಿಯ ಪ್ರಜಂಗೆ ಅನ್ನಕ್ಕೆ ಬರಂಗಿಲ್ಲ ಅವ್ರ ಮನಸ್ಸೇ ಇಲ್ಲ ನಮಗೂ ಅವು ಕೇಳಂಗಿಲ್ಲ ಊರಾಗಿಲ್ಲ ಪಾಪ ನಮಗೂ ಪಾಪದ ಹಾಡ್ತಾವ ನಾವು ಅದೇ ಮನ್ಯಾಗ ಕುಂಡಿರ್ದಕ್ಕೆ ಏನ್ ಮಾಡ್ಬೇಕು ಬಂದಾರ ಏ ಹೊ್ರಿ ಅವ್ರ ಮನೆಗ್ ಬಂದ ಹೆಂಗ್ಬೇಕ್ರಿ ಕುಂಡ್ರಿ ಇಬ್ರು ಅಲ್ಲೇ ಮನ್ಯಾಗ ಕುಂಡ್ರೆ ಕೋಣದ್ರಿ ಕೂಡ್ರಿ ಕೂಣ ಬರ್ಗುಡಂಗಿಲ್ಲ ಪಾಪ ಪಾಪ ಬರ್ಗುಡಂಗಿಲ್ಲ ಇದೆಲ್ಲ ಪುಣ್ಯವಂತರ ಕೆಲಸ ಹಂಗೆ ಕೆಲಸ ಅಲ್ಲ ಪುಣ್ಯವಂತ ಕೆಲಸ ಪಾಪಿ ಕೆಲಸ ಇದು ಅಲ್ಲ ಅನೇಕ ಜನ್ಮ ಭಜನಾತ್ಸವ ವಿಚಾರ ಚಿಕೀರ್ಷತಿ ಶಾಸ್ತ್ರ ಹೇಳ್ತದೆ ಅನಂತ ಜನ್ಮ ಪುಣ್ಯ ಇದ್ರೆ ಮಹಾತ್ಮರು ಸಂತರು ಸತ್ಪುರುಷರು ಎರಡು ಮಾತು ಕಿವಾಗಿ ಬೀಳ್ತಾವ ಪಾಪಿ ಕಿವಾಗಿ ಇಂಥ ಮಾತು ಬೀಳಂಗಿಲ್ಲ ಪಾಪ ಬಿಡಂಗಿಲ್ಲ ಅದಕ್ಕೆ ಶಾಸ್ತ್ರ ಹೇಳ್ತದೆ ಇದನ್ನ ಭಾಗ್ಯ ಅದ ಈ ದಾರಿಗೆ ಬಂದೀರಿ ಹೋದಕ್ಕಂತೀರಿ ಅದಕ್ಕರಿ ಬರ್ರಿ ಹೆಂಗರೆ ಬರ್ರಿ ಮೊದಲ್ರಿ ಹೆಂಗರೆ ಬರ್ರಿ ಬಂದವರಿಗೆ ಸಿಗ್ತದೆ ಸಿಗ್ತದೆ ಆ ಗದ್ದೆ ಆ ಸರ್ಕಾರಿ ಗದ್ದ ಆದಕ್ಕೆ ನಾವು ಸುಮ್ಮ ಅಂಗಡಿಗೆ ಹೋಗಿದ್ದೆ ನಮಗೂ ಹುಡ್ಕೊಂಡು ಹೋಗ್ತವೆ ನೀವು ಇಲ್ಲಿ ಬಂದಿಲ್ಲ ನಾವೇನು ಇಲ್ರಿ ಸಾಕ್ ನೀ ನೀಜ್ಜೆಲ್ಲ ನಡಿ ಅಂತ ನಾವು ಈಗ ನೋಡಿ ನಾವೇನು ಸ್ಟ್ರೈಕ್ ಹೋಗಿಲ್ಲ ಕೇಳಿ ನಾವು ಹೋಗಿದ್ದೆ ಒಂದು ಕೆಲಸಕ್ಕೆ ನಡಿ ಹೆಂಗೆ ಹಿಡ್ಕೊಂಡು ಹೋಗ್ತಾರೆ ಹ್ಯಾಂಗ ನೀವು ಮನಸ್ಸಿದ್ದರೆ ಬರ್ರಿ ಮನಸ್ಸು ಇದ್ದರೆ ಬರ್ರಿ ನೀವು ಎಲ್ಲರಿಗೂ ಶ್ರದ್ಧೆ ಕರ್ಕೊಂಡು ಹೋಗ್ತಾನೆ ಅಂದ್ರೆ ಬರ್ರಿ ಬಂದವರಿಗೆ ಹೋಯ್ತಾನೆ ಸಿದ್ದಾವಳಿ ಯಾರಿಗೂ ಬಿಡಂಗಿಲ್ಲ ಎಲ್ಲರೂ ಧನ್ಯ ಮಾಡ್ತಾನ ಪರಂತ ಇಷ್ಟೇ ಬರ್ಬೇಕು ಬಂದ್ರಿ ಅಂದ್ರ ಹಿಂದಿಲ್ ನಾಳೆ ಮನಸ್ಸು ಬರ್ತದ ಊರಿ ಬಂದಕ್ಕೆ ನೀರಿಗೆ ಹೆಂಗ್ ಬರಂಗಿಲ್ಲ ಅಂತ ಈಗೆಲ್ಲ ನೀರಿಗೆ ಹೋಗಿಲ್ಲ ಯಾರು ಯಾಕ ಮನೆಗೆ ನಾಳೆ ಮಂದ ಹಾ ಹಿಂದ ಊರಿಗೆ ನೀರಿಗೆ ಹೆಂಗ್ ಬರಂಗಿಲ್ಲ ಅಂತ ಹಾಂಗ ಯಾವುದರಿ ಬಂದಿರಲಿಲ್ಲ ಕತ್ಕಡಿ ಪರಮಾತ್ಮ ಕಡೆ ಬರ್ತೀರಿ ಇಂದಿಲ್ ನಾಳೆ ಭಕ್ತಿ ನಿಮ್ಮದೇ ಹುಡ್ತದೆ ಪ್ರೀತಿ ಹುಡ್ತದೆ ನೀವು ಕೂಡ ಈ ದಾರಿಗೆ ಬರ್ತೀರಿ ಪರಮಾತ್ಮನ ಕೃಪಾ ಗುರುವಿನ ಕೃಪಾ ನಿಮ್ಮೆಲ್ಲ ಆಕದ ಇದು ನಿಶ್ಚಿತ ಅದ ಬರೋರ್ ಎಂದು ಸಿದ್ಧಾರ್ಥ ಕೈ ಬಿಡಂಗಿಲ್ಲ ಸಿದ್ಧಾರ್ಡ್ ಬಹಳ ದೊಡ್ಡ ಮನುಷ್ಯ ಅದ ನಿಮ್ ಗೊತ್ತಿರ್ಬೇಕು ಅವ್ರಿಗೆ ತೊಂಬತ್ತು ತೊಂಬತ್ತೂರ ಮ್ಯಾಲೆ ನೂರಕ್ಕೆ ಸಮೀಪ ಇದ್ರವರು ಬಹಳ ಮುಪ್ಪಾದಕೊಂಡು ಚಿಡಿ ಇಡ್ಯಾಕ ಈಗ ನನಗೂ ಹಿಡಿತಾರೆ ನೋಡ್ರಿ ಇಲ್ಲ ಹಿಡಿತಾರೆ ಇನ್ನೂ ಏರ್ತಿನ ಕರೆ ಹಿಡಿತಾರೆ ಬಿದ್ದಿಗೆ್ದ ಸ್ವಾಮಿ ಅಂತ ಏನಪ್ಪಾ ಅದ್ ಕೇಳಿದ್ರೆ ಸಿದ್ಧಾರ್ ಮುಪ್ಪಿನ ವಯಸ್ಸಾದ ಕಾಲಕ್ಕೆ ಸಿದ್ಧಾರ್ಡ್ ಕೈ ಹಿಡಿತೀರಿ ಅಂತ ಕೈ ಹಿಡಿತೀರಿ ಹಿಡಿತಾರ ತಟ್ಟಿ ಯಾರಕ್ಕ ಸಿದ್ಧಾರ್ಡ್ ಅಂತೀರ ಅಂತ ಸರಿ ನೀ ಹಿಡಬೇಡ ನಾ ಹಿಡಿತೀನಿ ತೊಂಬತ್ತು ವರ್ಷದ ಸಿದ್ಧಾರ್ಥರು ಅವ್ರಿಗೆ ಕೇಳಿ ಸರಿ ನೀ ಹಿಡಿಬೇಡ ನಾ ಹಿಡಿತೀನಿ ಅಂತೀರಂತ ಅವಾಗ ಮಂದಿ ಕೇಳಿದ್ರು ಯಪ್ಪ ನೀ ಹಿಡಿಯೋ ನಾ ಹಿಡಿದ್ರೆ ಏನಂತರಲ್ಲ ನೀ ಹಿಡಿಯ ನೀವು ಸಂಸಾರಿಕರು ಯಾವಾಗ ಹಿಡಿತೀರಿ ಯಾವಾಗ ಬಿಡ್ತೀರಿ ಅನ್ನೋದು ಭರವಸೆ ಇಲ್ಲ ಈಗ ಒಂದು ಫೋನ್ ಬಂದ್ರೆ ಹೇಗೆ ಹೋಗ್ತೀರಿಲ್ಲ ಸ್ವಾಮಿನೂ ಇಲ್ಲ ಪ್ರವಚನೂ ಇಲ್ಲ ಹುಗ್ಗಿನೂ ಇಲ್ಲ ನಡೆದ್ರೆ ಅವ್ರು ಹೇಗೆ ಫೋನ್ ಬಂದವ್ರಿ ಫೋನ್ ಬಂದ ನಾನು ಅರ್ಜೆಂಟ್ ಅಂತ ಹೋಗ್ತೀನಿ ಅಂತ ನಿಮ್ ಭರವಸೆ ಇಲ್ಲ ಅಪ್ಪ ಅವರು ಅಪ್ಪ ನಾವು ಹಿಡಿತ ನಿಮ್ ಭರವಸೆ ಇಲ್ಲ ಯಾವಾಗ ಹಿಡ್ತೀವಿ ಯಾವಾಗ ಬರ ನಾ ನಿನ್ನ ಕೈ ಹಿಡಿದ ನೀನು ಕಡಿ ಮುಡ್ಸೋದ ನಾವು ಬಿಡಂಗಿಲ್ಲ ಅಂತಿರ ಸಿದ್ಧಾರ್ಥ ನಿನಗೆ ಮೋಕ್ಷ ಬಿಡ್ತಕ್ಕ ನಾನು ಕೃಪಾ ಬಿಡೋಂಗಿಲ್ಲ ಅಂತ ಸಿದ್ಧಾರ್ಥ ಅಂತಿರಂತೆ ಅದಕ್ಕೆ ಪುಣ್ಯಾತ್ಮ ರೀ ಮಹಾತ್ಮರ ದಯ ಮಹಾತ್ಮರ ಕೃಪಾ ಬಹಳ ದಾಡ್ದದ ರೀ ಅದ್ರ ಕಿಮ್ಮತ್ ಏನಪ್ಪಾ ಅಂದ್ರೆ ಪಶು ಪರಮಾತ್ಮ ಹಾಕದ್ರಿ ಪಶು ಪರಮಾತ್ಮ ಆಗ್ತದ ನರ ನಾರಾಯಣ ಆಗ್ತಾನೆ ಧನ್ಯ ಆಗ್ತಾರೆ ಅದಕ್ಕೆ ತಾವು ಭಕ್ತಿ ಎಲ್ಲರೂ ಮಾಡಬೇಕು ನಂಬಿರಿ ಹಿಡಿದ ನಿಯಮವನ್ನು ಎಡವಿಡದೆ ಅತಿ ಛಲವನ್ನು ಬೇಡ ಅನುಭವ ಎಲ್ಲರೇ ನಂಬ್ರಿ ಯಾವ ಸ್ವಾಮಿಗಾರ ನಂಬಿರಿ ಯಾವ ದೇವರಿಗೆ ನಂಬಿರಿ ಏನು ನಂಬ್ರಿ ನಂಬಿ ಕೆಟ್ಟವರುಂತೆ ಜಗರಿ ನಂಬದವ್ರು ಎಂದೂ ಕೆಡಂಗಿಲ್ಲ ಅಂಥ ಭಕ್ತಿ ಸಿದ್ಧಾರ್ಡು ಸಿದ್ದರಾಮೇಶ್ವರು ನಿಮ್ಮೆಲ್ಲರಿಗೆ ದಯಪಾರಿಸಲಿ ಅಂತ ಹೇಳ್ತಾ ನಮಸ್ಕಾರ అత్యంత సుదీర్ఘరాజు నిమ్మెలన్న కు ఆశీర్వచన మీద పూజ అప్పివరిగ అనంత అనంత దీర్ఘదండన